ಯಾವ ಅಪಪ್ರಚಾರವನ್ನ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ದೇಶದಾದ್ಯಂತ ಮತ್ತು ಪ್ರಪಂಚದಾದ್ಯಂತ ಮಾಡ್ತಾ ಇದ್ರು ಕಳೆದ ಲೋಕಸಭಾ ಅಧಿವೇಶನವನ್ನ ಎಸ್ಐರ್ ಕಾರಣಕ್ಕೆ ಸ್ಥಗಿತ ಮಾಡಿದ್ರು ಯಾವುದೇ ಚರ್ಚೆಯಲ್ಲಿ ಅವರು ಭಾಗವಹಿಸಲಿಲ್ಲ ಹೋರಾಟವನ್ನ ಮಾಡಿದ್ರು ಅದಕ್ಕೆ ತಕ್ಕದಾದಂತ ಉತ್ತರವನ್ನ ಬಿಹಾರದ ಜನತೆ ಕೊಟ್ಟಿದ್ದಾರೆ ಹಿಂದೆ ಎಂದಿಗಿಂತಲೂ ದೊಡ್ಡ ಜಯವನ್ನ ಭಾರತೀಯ ಜನತಾ ಪಾರ್ಟಿ ಮತ್ತು ನಿತೀಶ್ ಕುಮಾರ್ ಅವರ ಪಾರ್ಟಿ ಜೆಡಿಯುಗೆ ಬಿಹಾರದ ಜನ ಆಶೀರ್ವಾದ ಮಾಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಅಮಿತ್ ಶಾ ಅವರನ್ನ ನಡ್ಡಾ ಮತ್ತು ನಿತೀಶ್ ಕುಮಾರ್ ಅವರನ್ನ ನಾನು ಅಭಿನಂದಿಸ್ತೀನಿ ನಮ್ಮ ಪಾರ್ಟಿ ಅಭಿನಂದಿಸ್ತಾ ಇದೆ ಬಹಳ ಖುಷಿಯಾಗಿದೆ ಅಪಪ್ರಚಾರಕ್ಕೆ ತಕ್ಕ ಉತ್ತರವನ್ನ ದೇಶದ ಜನ ಕೊಡ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಆದ್ರೆ ಕಾಂಗ್ರೆಸ್ನವರು ಮತ್ತೆ ಮಹಾಗಠಬಂಧನ್ ಅವರ ಆರೋಪ ಏನಂದ್ರೆ ಅದರಲ್ಲೂ ಕೂಡ ರಾಜ್ಯದ ಇದು ಬಹಳ ಸ್ಪಷ್ಟತೆ ಇದೆ ಇವತ್ತು ಚುನಾವಣಾ ಆಯೋಗ ನಮ್ಮೆಲ್ಲರಿಗೆ ಕೂಡ ಬಿ ಎಲ್ ಎ ಒನ್ ಬಿ ಎಲ್ ಎ ಟು ಮಾಡೋಕ್ಕೆ ಹೇಳಿದ್ದಾರೆ ಯಾತಕ್ಕೆ ಕೇವಲ ಭಾರತೀಯ ಜನತಾ ಪಾರ್ಟಿಯ ಓಟನ್ನು ಸರಿ ಮಾಡೋದಕ್ಕಲ್ಲ ಎಲ್ಲ ಪಾರ್ಟಿಗಳಿಗೆ ಕೂಡ ಅವಕಾಶ ಇದೆ ಅವರವರ ಬೂತಲ್ಲಿ ಬಿ ಎಲ್ ಎ ಒನ್ ಬಿ ಎಲ್ ಎ ಟೂಗಳು ಈ ಓಟನ್ನು ಗಮನಿಸಬೇಕು ಯಾರು ಸತ್ತಿದ್ದಾರೆ ಯಾರು ಹೊರ ಹೋಗಿದ್ದಾರೆ ಯಾರು ಓಟು ಮೈನಸ್ ಆಗಿದೆ ನಮ್ಮ ಬೂತಲ್ಲಿ ಎಷ್ಟು ಓಟ್ ಇದೆ ಇದನ್ನು ಗಮನಿಸುವಂಥ ಅಧಿಕಾರ ಇವತ್ತು ಬಿ ಎಲ್ ಎಗಳಿಗೆ ಇದೆ ಭಾರತೀಯ ಜನತಾ ಪಾರ್ಟಿಯ ಜೆ ಡಿ ಯುನ ಕಾರ್ಯಕರ್ತರು ಅತ್ಯಂತ ಪ್ರಾಮಾಣಿಕವಾಗಿ ಪ್ರತಿ ಬೂತಲ್ಲಿ ನಮ್ಮ ಪರಿವಾರದ ಎಲ್ಲ ಕಾರ್ಯಕರ್ತರು ಸೇರಿ ವೋಟರ್ ಲಿಸ್ಟನ್ನು ಸರಿ ಮಾಡೋದು ಮಾಡಿದ್ವಿ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಏನು ಮಾಡ್ತಾ ಇದ್ರು ನಿಮ್ಗೆ ಏನು ಜವಾಬ್ದಾರಿ ಇಲ್ಲ ನಿಮ್ಮ ಬಿ ಎಲ್ ಎಗಳಿಗೆ ನೀವು ಕೆಲಸ ಯಾಕೆ ಹಚ್ಚಿಲ್ಲ ಅವರು ಹೇಳಬೇಕಲ್ಲ ನಮ್ಮ ಬೂತಲ್ಲಿ ಇಷ್ಟು ವೋಟ್ ಇಲ್ಲ ಇಷ್ಟು ಆಗಿದೆ ಇಷ್ಟು ಓಟ್ ಇದೆ ಇದು ಅತ್ಯಂತ ಸತ್ಯ ಇದೆ ಇದನ್ನು ಹೇಳಬೇಕಲ್ಲ ಚುನಾವಣಾ ಆಯೋಗ ಭಾಳ ಸ್ಪಷ್ಟವಾಗಿ ರಾಹುಲ್ ಗಾಂಧಿ ಅವರಿಗೆ ಹೇಳಿತ್ತು ನೀವು ಕಂಪ್ಲೇಂಟ್ ಕೊಡಿ ನೀವು ಇದನ್ನು ದೃಢೀಕರಣ ಮಾಡಿ ದೃಢೀಕರಣ ಮಾಡುವಂಥದನ್ನು ರಾಹುಲ್ ಗಾಂಧಿ ಯಾಕೆ ಮಾಡ್ತಿಲ್ಲ ಯಾಕೆ ಹೆದರಿಕೆ ನಿಮಗೆ ಯಾಕೆ ಭಯ ನಿಮಗೆ ಕೇವಲ ಹಿಟ್ ಆ್ಯಂಡ್ ರನ್ ಮಾತ್ರ ರಾಹುಲ್ ಗಾಂಧಿಯವರು ದೇಶದಾದ್ಯಂತ ಮಾಡ್ತಾ ಇದ್ದಾರೆ ವಿದೇಶದಲ್ಲೂ ಮಾಡ್ತಾ ಇದ್ದಾರೆ ಹಿಟ್ ಮಾಡು ಓಡೋಗು ಸುಳ್ಳು ಹೇಳುವಾಗು ಓಡೋಗು ಇದು ರಾಹುಲ್ ಗಾಂಧಿ ಅವರು ದೇಶದ ಜನ ಇದನ್ನು ಒಪ್ಪುವುದಿಲ್ಲ ಅತ್ಯಂತ ಪ್ರಾಮಾಣಿಕವಾಗಿ ಎಸ್ ಆರ್ ನಡೆದಿದೆ ಅತ್ಯಂತ ಪ್ರಾಮಾಣಿಕವಾಗಿ ಅಲ್ಲಿ ಚುನಾವಣಾ ಆಯೋಗ ಪ್ರತಿಯೊಂದು ಏರಿಯಾದಲ್ಲಿ ಹೋಗಿ ಕೇಳಿದೆ ನಿಮ್ಮದೇನಾದರೂ ಕಂಪ್ಲೇಂಟ್ ಇದ್ದರೆ ದರ್ಜು ಮಾಡಿ ಕಂಪ್ಲೇಂಟ್ ಇದ್ದರೆ ನಮ್ಗೆ ಕೊಡಿ ನಾವು ಸರಿ ಮಾಡೋದು ಮಾಡ್ತೀವಿ ಅಂತ ಹೇಳಿದೆ ಒಬ್ಬರೇ ಒಬ್ಬರು ಕೂಡ ಬೂತ್ ಲೆವೆಲಿಂದ ಕಂಪ್ಲೇಂಟ್ ಮಾಡಿಲ್ಲ ಸರಿಯಾದ ವೋಟಿಂಗ್ ವ್ಯವಸ್ಥೆ ಆಯಿತು ವೋಟರ್ ಲಿಸ್ಟು ಅತ್ಯಂತ ಪ್ರಾಮಾಣಿಕವಾಗಿ ಆಯಿತು ಇವತ್ತು ಬಿಹಾರದ ಜನ ನಮಗೆ ವೋಟ್ ಹಾಕಿದ್ದಾರೆ ಗೆಲ್ಸಿದ್ದಾರೆ ಇದೇ ಪ್ರಶ್ನೆಯನ್ನು ನೀವು ತೆಲಂಗಾಣದಲ್ಲಿ ಕೇಳಲಿಲ್ಲ ಈ ಪ್ರಶ್ನೆಯನ್ನು ಕರ್ನಾಟಕದಲ್ಲಿ ನೂರ ಮೂವತ್ತೈದು ಸೀಟ್ ಗೆದ್ದಾಗ ನೀವು ಕೇಳಲಿಲ್ಲ ಬೇರೆ ಬೇರೆ ರಾಜ್ಯದಲ್ಲಿ ನೀವು ಗೆದ್ದಾಗ ಇದಕ್ಕೆ ಬರಲ್ಲ ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಓಟ್ ಚೋರಿ ಮಾಡಿತ್ತ ಯಾರಿಗೆ ಯಾವ ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಿ ನಿಮ್ಮ ನಾಯಕ ಫೇಲ್ಯೂರ್ ಆಗ್ತಿದ್ದಾರೆ ನಿಮ್ಮ ನಾಯಕ ದೇಶದ ವಿರುದ್ಧ ವಿದೇಶದಲ್ಲಿ ಮಾತಾಡ್ತಿದ್ದಾರೆ ಜನ ಬೇಸತ್ತಿದ್ದಾರೆ ಅದಕ್ಕೆ ನೀವು ಟೋಟಲ್ ಫೇಲ್ಯೂರ್ ಆಗ್ತಿದ್ದೀರಿ ಯಾವ ತೇಜಸ್ವಿ ಯಾದವ್ ಏನಿದೆ ಗ್ರೌಂಡ್ ರಿಯಾಲಿಟಿ ಅವರ ಅಪ್ಪ ಇದ್ದಾಗ ಹೌದು ಪಾರ್ಟಿ ಕಟ್ಟಿದ್ರು ಆದರೆ ಮಗಂದು ಏನಿದೆ ನೀವು ರಾಹುಲ್ ಗಾಂಧಿಯ ಭುಜ ಹಿಡ್ಕೊಂಡು ಹೆಗಲಿ ಹಿಡ್ಕೊಂಡು ಹೋದ್ರಿ ಪೂರ್ತಿ ಸರ್ವನಾಶ ಆದ್ರಿ ಅದಕ್ಕೆ ಇವತ್ತು ಚುನಾವಣಾ ಆಯೋಗದ ಮೇಲೆ ಅನವಶ್ಯಕ ಆರೋಪವನ್ನು ನೀವು ಮಾಡ್ತಾ ಇದ್ರಿ ನಾನು ದೇಶದ ಜನ ಒಪ್ಪಲ್ಲ ಬರುವಂಥ ಎಲ್ಲ ಚುನಾವಣೆಯಲ್ಲಿ ಕೂಡ ನಿಮಗೆ ತಕ್ಕ ಪಾಠವನ್ನು ಈ ದೇಶದ ಜನ ಕಳ್ಸಕ್ಕಿದ್ದಾರೆ ಸಿದ್ದರಾಮಯ್ಯವರು ಹೇಗೆ ಗೆದ್ರಿ ನೀವು ನೂರ ಮೂವತ್ತೈದು ಸೀಟ್ ನಿಮಗೆ ಹೇಗೆ ಬಂತು ಓಟು ಚೋರಿ ಮಾಡಿ ಬಂತು ಇದಕ್ಕೆ ನೀವು ಉತ್ತರ ಕೊಡಬೇಕಲ್ಲ ಕರ್ನಾಟಕದಲ್ಲಿ ಓಟು ಚೋರಿ ಮಾಡಿ ನೀವು ಗೆದ್ರಾ ಅಂದರೆ ನೀವು ಗೆದ್ದಾಗ ಸರಿ ಇದೆ ಬಿ ಜೆ ಪಿ ಗೆದ್ದಾಗ ಸರಿ ಇಲ್ಲ ಇದು ನಿಮ್ಮ ಪಾಲಿಸಿ ಇದನ್ನು ನಾವು ಯಾರು ಒಪ್ಪಲ್ಲ ಜನರು ಒಪ್ಪಲ್ಲ ಕರ್ನಾಟಕ ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದು ನಮ್ಮ ಕಳಕಳಿ ಕಾಂಗ್ರೆಸ್ ಪಾರ್ಟಿ ನೂರ ಮೂವತ್ತೈದು ಸೀಟ್ ಗೆದ್ದಿದೆ ಅವ್ರು ಯಾರನ್ನು ಬೇಕಾದ್ರೆ ಮುಖ್ಯಮಂತ್ರಿ ಮಾಡ್ಕೊಳ್ಳಿ ನಮಗೇನು ಸಂಬಂಧ ಅದು ಅವರ ಪಾರ್ಟಿಯ ಆಂತರಿಕ ವಿಚಾರ ನಮಗೆ ಬೇಕಾಗಿರೋದು ನೀವು ಗ್ಯಾರಂಟಿ ಹೆಸರಲ್ಲಿ ಎಲ್ಲ ಹಣವನ್ನು ಲೂಟ್ ಮಾಡಿದ್ರಿ ನೀವು ಕರ್ನಾಟಕದಲ್ಲಿ ಒಂದೇ ಒಂದು ಅಭಿವೃದ್ಧಿ ಕೆಲಸವನ್ನು ಮಾಡ್ತಾ ಇಲ್ಲ ಗುಂಡಿ ಬಿದ್ದ ರಸ್ತೆಗಳಲ್ಲಿ ಜನ ಬಿದ್ದು ಸಾಯ್ತಾ ಇದ್ದಾರೆ ಬೆಲೆ ಏರಿಕೆ ಜಾಸ್ತಿ ಆಗಿದೆ ಇವತ್ತು ಮಕ್ಕಳು ಬಸ್ ಬರಲ್ಲ ಅಂತ ಸ್ಟ್ರೈಕ್ ಕೂರ್ತಿದ್ದಾರೆ ಯಾಕಂದ್ರೆ ಬಸ್ ಅನ್ನು ರಿಪೇರಿ ಮಾಡೋಕೆ ನಿಮ್ಮ ಹತ್ರ ದುಡ್ಡು ಇಲ್ಲ ಅದಕ್ಕೆ ಡೀಸೆಲ್ ಹಾಕಕ್ಕೆ ನಿಮ್ಮ ಹತ್ರ ದುಡ್ಡು ಇಲ್ಲ ಕಬ್ಬು ಬೆಳೆಗಾರರು ಅಲ್ಲಿ ಇಡೀ ಸಾಯ್ತಾ ಇದ್ದಾರೆ ಸುಡ್ತಾ ಇದ್ದಾರೆ ಅವ್ರಿಗೆ ನೀವು ನ್ಯಾಯ ಕೊಡ್ತಾ ಇಲ್ಲ ನೆರೆ ಬಂದಿದೆ ನೆರೆಗೆ ಪರಿಹಾರ ಕೊಟ್ಟಿಲ್ಲ ಪೆಟ್ರೋಲ್ಗೆ ಜಾಸ್ತಿ ಮಾಡ್ರಿ ವಿದ್ಯುತ್ಗೆ ಜಾಸ್ತಿ ಮಾಡಿದ್ರಿ ಕಸದ ರೇಟ್ ಜಾಸ್ತಿ ಮಾಡಿದ್ರಿ ಎಲ್ಲವನ್ನ ಜಾಸ್ತಿ ಮಾಡಿದ್ರಿ ನಿಮ್ಮ ಆ ದುಡ್ಡು ಎಲ್ಲೋಗ್ತಿದೆ ಸಿದ್ದರಾಮಯ್ಯನವರೇ ನಿಮ್ಮ ಕಾಂಗ್ರೆಸ್ ನಾಯಕರ ಪಾಕೆಟ್ಗಳಿಗೆ ಹೋಗ್ತಾ ಇದೆ ಒಬ್ಬ ಒಬ್ಬ ಉಸ್ತುವಾರಿ ಸಚಿವರು ಹೋಗಿ ಜಿಲ್ಲೆಗಳಲ್ಲಿ ಮೀಟಿಂಗ್ ಮಾಡ್ತಾ ಇಲ್ಲ ಯಾವುದೇ ಜಿಲ್ಲೆಯಲ್ಲಿ ರಿವ್ಯೂ ಮೀಟಿಂಗ್ ಇಲ್ಲ ಮುಖ್ಯಮಂತ್ರಿಗಳು ಹೋದರೆ ಚಾಪರಲ್ಲಿ ಹೋಗ್ತಾರೆ ನೆಲ ಅವರಿಗೆ ಗೊತ್ತೇ ಇಲ್ಲ ರಸ್ತೆ ಹೇಗಿದೆ ಗೊತ್ತಿಲ್ಲ ಇದು ಕರ್ನಾಟಕ ರಾಜ್ಯ ನಿಮ್ಮ ತಪ್ಪುಗಳನ್ನು ಮುಚ್ಚಿಟ್ಕೊಳ್ಳೋದಕ್ಕಾಗಿ ನಿಮ್ಮ ವೈಫಲ್ಯವನ್ನು ಮುಚ್ಚಿಟ್ಕೊಳ್ಳೋದಕ್ಕಾಗಿ ಇವತ್ತು ನೀವು ನವಮರ್ ಕ್ರಾಂತಿ ಮಂತ್ರಿಗಳ ಬದಲಾವಣೆ ಮುಖ್ಯಮಂತ್ರಿಗಳ ಬದಲಾವಣೆ ಇದನ್ನು ಡೈವರ್ಟ್ ಮಾಡೋಕ್ಕೆ ಹೊರಟಿದ್ದೀರಿ ಆರ್ ಎಸ್ ಎಸ್ ಮೇಲೆ ಬ್ಯಾನ್ ಮಾಡು ಇನ್ನೂ ಯಾವುದೋ ಒಂದು ಕತೆ ಹೇಳು ಎವ್ರಿಡೇ ಡೇ ಕತೆ ಹೇಳಿ ನಮ್ಮನ್ನು ಮರೆಸ್ಬೇಕಂತಿದ್ದೀರಿ ಆದರೆ ರಾಜ್ಯದ ಜನ ಮರಿಯಲ್ಲ